ನಿಮ್ಮ ದಿನಚರಿ ಹೇಗೆ ಅಂತ ಆ ಇಬ್ಬನಿ ತಬ್ಬಿದ ಇಳೆಯಲಿ ಅದ್ರ ಮಧ್ಯದಲ್ಲಿ ನಿಮ್ಮ ಬಗ್ಗೆ ಕೇಳೋದಾದ್ರೆ?
ನನ್ನ ದಿನಚರಿ ಅದೇನೆ, ಬೆಳಗ್ಗೆ ಮೂರು ಗಂಟೆಗೆದ್ದು ರೆಡಿಯಾಗಿ ಸ್ವಲ್ಪ ಸ್ಪಿರಿಚುವಲ್ ಇದನ್ನು ಮಾಡಿ, ಆಮೇಲೆ ನನ್ನ ಬಿಸ್ನೆಸ್ ಮ್ಯಾನ್ ಕೂಡ, ಸೊ ಆ ಕಡೆ ಎಲ್ಲ ಏನು ನಡೀತಾ ಇದೆ ಎಲ್ಲ ನೋಡಿಕೊಂಡು, ಕೆಲವು ಮಟ್ಟಿಗೆ ಅಂದರೆ ಹೊರಗಡೆ ಎಲ್ಲ, ಸೊ ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಅದು ನೋಡಿಕೊಂಡು ಇದು ನೋಡಿಕೊಂಡು ಎಲ್ಲ ಹದಿನೆಂಟು ಗಂಟೆನೂ ಸಾಕಾಗಲ್ಲ ಒಂದೊಂದು ಸಲ.
ಅದಕ್ಕೆ ನಾವು ಒಂದು ಇಪ್ಪತ್ನಾಲ್ಕು ಗಂಟೆ ಕೊಡ್ತೀವಿ, ಓಕೆನಾ? ಎಸ್, ನಾವು ಲವ್ ಬಗ್ಗೆ ಮಾತಾಡ್ತಾ ಇದ್ದೆ. ಯಾಕೆ ಮಾತಾಡಿದೆ ಅಂತ ಅಂದರೆ, ಕೇಳಿದೆ ಅಂತಂದರೆ, ಈ ಸಿನಿಮಾದಲ್ಲಿ ಒಂದಷ್ಟು ಆ ಟ್ರೈಲರ್ ನೋಡಿದಾಗ ನಮಗೊಂದಷ್ಟು ಈ ಹಳೆ ಕಾಲದ್ದು ನಮಗೆ ನೆನಪಾಗುತ್ತೆ. ಇವಾಗಿನ ಕಾಲದಲ್ಲಿ ನಾವೇನಿಲ್ಲ, ಚಾಟ್ ಮಾಡ್ತೀವಿ, ಯಾರೋ ಒಬ್ಬರು ಪರಿಚಯ ಆಗ್ತಾರೆ, ಎಫ್ ಬಿಲೋ ಇನ್ಸ್ಟಾಗ್ರಾಮಲ್ಲ ಯಾವುದ್ಯಾವುದೋ ಒಂದಷ್ಟು ಇದಾವಲ್ಲ ಆ್ಯಪ್ಗಳಲ್ಲಿ ಪರಿಚಯ ಆಗ್ತಾರೆ, ಮೀಟ್ ಆಗ್ತೀವಿ, ಲವ್ ಆಗುತ್ತೆ, ಕೆಲವ್ರು ಮದುವೆ ಆಗ್ತಾರೆ, ಕೆಲವ್ರು ಹಾಗೆ ಡಿವೋರ್ಸ್ ಕೂಡ ಆಗ್ತಾರೆ. ಸೊ ಬಟ್ ಇದರಲ್ಲಿ ಬೇರೆ ಬೇರೆ ಥರ ಇದೆ. ಒಂದಷ್ಟು ಲೆಟರ್ಗಳನ್ನ ನೋಡ್ತೀವಿ, ಒಂದಷ್ಟು ನೈಂಟೀಸ್ ಬ್ಯಾಕ್ಗ್ರೌಂಡನ್ನ ನೋಡ್ತೀವಿ, ನೈಂಟೀಸ್ಗೆ ಹೋಗ್ತೀವಿ ಈ ಕಥೆಯಲ್ಲಿ. ಈ ಕ ಈ ಒಂದು ಈಗ ನಾವಿದೀವಲ್ವ ಟೂ ತೌಸಂಡ್ ಟ್ವೆಂಟಿ ಫೋರ್ನ ಆ ಒಂದು ಭಾಗನೂ ನೋಡ್ತೀವಿ, ನೈಂಟೀಸ್ ಏಯ್ಟೀಸ್ ಭಾಗನೂ ನೋಡ್ತೀವಿ. ಸೊ ಏನು ಅಂತ ಜಸ್ಟ್ ಕ್ಯೂರಿಯಾಸಿಟಿ. ಹ್ಞೂ.
ಅದೇ ನೀವು ಕರೆಕ್ಟಾಗಿ ಹೇಳಿದ್ದೀರ ನೋಡಿ, ಟೈ ಟ್ರೈಲರಲ್ಲಿ ಆಗಲಿ ಅಥವಾ ಈಗ ಓ ಅನಾಹಿತ ಸಾಂಗಲ್ಲಿ ನಾವಿಬ್ಬರು ಹೇಗೆ ಮಾತಾಡೋದು ಅಂದರೆ ಒಂದು ಚಾಟಿನ ಮೂಲಕ. ಆದರೆ ಟ್ರೈಲರಲ್ಲಿ ನೀವು ನೋಡಿರೋದು ಇವರೊಂದು ಪೋಸ್ಟ್ ಬಾಕ್ಸ್ ಅಥವಾ ಪೋಸ್ಟ್ ಕಾರ್ಡ್ನ ಹತ್ರ ಏನೋ ಹೋಗಿ ಏನೋ ಮಾಡ್ತಾರೆ. ಅದಾದಮೇಲೆ ಲೈಬ್ರರಿಗೆ ಹೋಗ್ತಾರೆ. ಈ ಹಳೆ ಪ್ರೇಮಿಗಳು ಹೇಗೆ ಲೈಬ್ರರಿಲಿ ಲೆಟರ್ಗಳನ್ನ ಒಂದು ಬುಕ್ಕಿನ ಮಧ್ಯ ಇಟ್ಟು ಆ ಸೆಕ್ಷನಲ್ಲಿ ಅಲ್ಲಿದೆ ಹೋಗಿ ನೋಡು ಅಂತಿದ್ರು, ಆ ಥರ ವಿಷಯಗಳಿದೆ. ಜೊತೆಗೆ ಹೇಳು ಗೆಳತಿಯಲ್ಲಿ ನೀವು ಏಯ್ಟೀಸ್ ಪ್ರೇಮ ಕಥೆಯನ್ನು ತೂರ ಕೂಡ ನಾವು ತೋರಿಸಿದ್ವಿ. ನೀವು ಹೇಳಿದ್ದು ಸತ್ಯ, ನೈಂಟೀಸ್ ಆಗಲಿ ಅಥವಾ ಅರ್ಲಿ ಟೂ ತೌಸಂಡ್ ಜನರೇಷನ್ನಲ್ಲಿರೋ ಅಂಥ ಪ್ರೀತಿ ಏನಿದೆ ಆ ಪ್ರೀತಿಯನ್ನು ನಾವು ನಮ್ಮ ಸಿನಿಮಾದಲ್ಲಿ ತೋರಿಸಿದ್ದೀವಿ. ಆದರೆ ನೀವು ಹೇಳ್ದಾಗೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಥರನೂ ಇದೆ ಇದು. ಯಾಕಂದರೆ ಇದನ್ನು ನಾವು ಸ್ವಲ್ಪ ಈ ಬಣ್ಣಗಳ ಜೊತೆ ಆಟ ಆಡಿದ್ದೀವಿ. ಸಿನಿಮ್ಯಾಟೋಗ್ರಫಿ ಯಾವ ಶೈಲಿಯಲ್ಲಿ ಇದೆ ಅಂತ ಹೇಳಿದ್ರೆ, ಈ ಕೆ ಡ್ರಾಮಾ ಸ್ಟೋರೀಸ್ ಅಂತ ಈಗ ಹೇಗೆ ಇಷ್ಟಪಡ್ತಾರೆ ಅಲ್ವಾ ಜನ, ಅದನ್ನು ನಾವು ಇಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದೀವಿ ಈ ನಮ್ಮ ಕಥೆಗೆ.